ಇಲ್ಲ ಸರ್,
ಜಾಯಿಂಟ್ ಸರ್ವೆ ಮಾಡಿ,
ಒಂದ್ ನಿಮಿಷ ಇರಿ.
ಅವ್ರು ಹೇಳಿದ್ದಾರೆ ಸರ್.
ಜಾಯಿಂಟ್ ಸರ್ವೆ ಮಾಡಿ ಮಾಡಿ.
DFO ಬರ್ಲಿ, DFO ಬರ್ಲಿ, DC.
ಅಲ್ಲ, ಅದು ಆಗುದೇ ಇಲ್ಲ, ಈಗ
ನಮ್ದೇನು ಅಭ್ಯಂತರ ಇಲ್ಲ. ಫಾರೆಸ್ಟ್ ಆದ್ರೆ
ಒಂದ್ ನಿಮಿಷ,
ತೆಗಿಲೇಬೇಕು ಬನ್ನಿ.
ಅಭ್ಯಂತರವಿಲ್ಲ.
DFO ಬರ್ಲಿ, DFO ಬರ್ಲಿ, DC ಬರ್ಲಿ, ಆಮೇಲೆ ಏನು ಅಂತ ನೋಡಿ.
ಸ್ಟಾಪ್ ಬನ್ನಿ, ಸ್ಟಾಪ್ ಬನ್ನಿ,
ಎಲ್ಲಿ ಎಲ್ಲಿ ಹೋಗ್ತೀರಿ?
ತೆಗಿಲೇಬೇಕು.
ಎಲ್ಲಿ?
ಇಲ್ಲ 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 ಸರ್, ಇಲ್ಲ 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 ಇಲ್ಲ
ಬಿಡುದಿಲ್ಲ ಸರ್, ಬಿಡುದಿಲ್ಲ ಸರ್, ಇಲ್ಲ ಸರ್, ಅಲ್ಲ, ನೀವು ಮೈ ಮುಟ್ಬೇಡಿ, ನೀವು ಮೈ ಮುಟ್ಬೇಡಿ.
ಇಲ್ಲ.
ಏನು ಒಂದು ಕಾನೂನು ಅಂತ ಹೇಳುವಂಥದ್ದಿಲ್ವಾ? ಕಾನೂನು ಅಂತ ಹೇಳುವಂಥದ್ದಿಲ್ಲ ಇವರೇ. ಏನು ನೀವು ಸುಮ್ಮನೆ ಏನು ಹಾಗೆ ತೆಗೆಯುವುದಂದ್ರೆ ಏನದು?
ಅವರನ್ನು ಅರೆಸ್ಟ್ ಮಾಡಿ ಸರ್, ಫಸ್ಟ್ ಅರೆಸ್ಟ್ ಮಾಡಿ ಸರ್. ಏನು ಮಾಡ್ಲಿಕ್ಕೆ ಆಗುದು?
ಏನು ಬೇಕಾದ್ರೂ ಮಾಡಿ ನೀವು, ನಾವೇನಾದ್ರೂ ಅದಕ್ಕೆ ಆದ್ರೆ ಒಂದು ಒಂದು ಮಾತು, ಒಂದು ಮಾತು
ಆಯ್ತು ಸರ್, ಆಯ್ತು ಸರ್. ನಾವು ನಮ್ಮ ಹೈಯರ್ ಆಫೀಸರ್ ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್.
ನೋಡಿ, ನಿಮಗೆ ವಿಷಯ ಹೇಳಿ,
ನಿಮ್ಗೆ
ಸರ್
ನೀವು ಜನಪ್ರತಿನಿಧಿ ಮೇಲೆ ಕೈ ಮಾಡ್ತೀರೇನ್ರಿ?
ಯಾರು ಸರ್?
ಯಾರು ಕೈ ಮಾಡಿದ್ರು? ಯಾರು ಕೈ ಮಾಡಿದ್ರು?
ವಿಡಿಯೋ ವಿಡಿಯೋ ವಿಡಿಯೋ
ಕೈ ಮಾಡಿದ್ದು? ನೀವು ಮಾಡಿದ್ದು, ನೀವು ಮಾಡಿದ್ದು,
ಯಾರು ಮಾಡಿದ್ದು?
ಮಾಡಿ, ನೀವೇ ಮಾಡಿದ್ದು.
ಮಾತು ಬಿಟ್ಟು ನೀವು ಹೇಗೆ ಮುಂದೆ ಬಂದ್ರಿ?
ಯಾರು ಮಾಡ್ಲಿಲ್ಲ, ನೀವೇ ಮಾಡಿ, ನಿಮ್ ಕಡೆನೇ ಆಗಿದೆ.
ಎಲ್ಲಿ
ನನ್ನ ಮೇಲೆ ಮೈ ಮೇಲೆ
ಅಲ್ಲ, ನಾವು ತೆಗಿತೇವೆ ಅಂತ ಹೇಳಿ,
ನೀವೇನ್ ಮಾಡುದು? ನೀವೇನ್ ಮಾಡುದು?
ಹೇಗೆ ಬಿಡ್ತೀರ ಹಾಗೆ ಅಂತ ನೋಡುವಾಗ
ತೆಗಿತೇವೆ ಅಂತ
ಏನ್ ಮಾಡು ತೆಗೆಯುದು?
ಏನು ಬಿಟ್ಟಿದೆ?
ಏನ್ ತೆಗೆಯೋದು?
ಅಲ್ಲ ರೀ,
ಏ ಕಂಪ್ಲೇಂಟ್ ಮಾಡಿ ಫಸ್ಟ್ ಪೊಲೀಸರಿದ್ದಾರೆ.
ನಾವು ಫಾರೆಸ್ಟ್ ಒಳಗಿದ್ದು
ಒಂದ್ ನಿಮಿಷ.
ಮೈ ಮುಟ್ಟಿದೆ ನೋಡುವ
ನಮಗೆ ಆಫೀಸರ್ ಹೇಳಿದ್ದಾರೆ ಸರ್. ಇಲ್ಲ, ನಮ್ಗೆ ಇಲ್ಲ ಸರ್,
ನೋಡ್ರಿ ನೋಡ್ರಿ, ನೀವು ACF ನಾಲ್ಕು ದಿಕ್ಕು, ನಮಗೆ ಎಲ್ಲ ಜಿಲ್ಲೆ MLAಗಳಿದ್ದಾರೆ. DFO ಬರ್ಲಿ, ನೀವು ಕೇಳ್ರಿ.
ಇರ್ಬೋದು ಸರ್, ನನ್ನ ಹೇಳಿದ್ದಾರೆ.
ಯಾವ
ನೀವು ಕೇಳ್ರಿ, ಕೇಳ್ರಿ,
ಅವ್ರು ಬಂದು ಇಲ್ಲಿ ಹೇಳ್ರಿ, ಇಲ್ಲಿ ಹೇಳಿ ಅವರು.
ನಮ್ಗೆ
ಅವರೇ ಇಲ್ಲಿ ಬರ್ಲಿ, IAS officer ಇಲ್ಲಿ ಬರ್ಲಿ,
ಬರ್ಲಿ ಅವರು, ಅವ್ರು ಇಲ್ಲಿ ಬರ್ಲಿ,
ಬರ್ಲಿ ಬರ್ಲಿ
ಅವರೇ
ಬರ್ಲಿ ಅವರು.
ನೀವು ಇದು ಮಾಡಿದ್ರೆ
ಬರ್ಲಿ, ಅವರು ಬರ್ಲಿ, ಅವರೇ ಬರ್ಲಿ, IAS officer
arrest ಮಾಡ್ಲಿಕ್ಕೆ ನೋಡಿ, ನೀವು ಅರೆಸ್ಟ್ ಮಾಡಿ ನೋಡಿ.
ಹಾಗೆಲ್ಲ ಹೇಳಲಿಕ್ಕೆ ಆಗುದಿಲ್ಲ ಸ್ವಾಮಿ, ಹಾಗೆಲ್ಲ ಮಾಡಿ
ನೀವು ನೋಡ ನೋಡ, ನಿನ್ನನ್ನು ನೋಡ್ಲಿಕ್ಕೆ ತಾಕತ್ತುಂಟು, ನೀವು ಒಬ್ಬರೇ ಅಲ್ಲ
ಹಾಗೆ ಸ್ಪೀಕರ್ ಆರ್ಡರ್
ಆಯ್ತು ಸರ್,
ಇವರಲ್ಲಿ.
ಇಲ್ಲದೆ ಹೆಂಗೆ ಅರೆಸ್ಟ್ ಮಾಡ್ತೀವಿ ನಾವು?
ನಮ್ಗೆ
ಹೇಗೆ ನಮ್ಮನ್ನು ಅರೆಸ್ಟ್ ಮಾಡ್ತೀನಿ
ಸ್ಪೀಕರ್ ಆರ್ಡರ್ ಮಾಡ್ಲಿ,
ಹೊಸ ಎನ್ಕ್ರೋಚ್ಮೆಂಟ್ ನಮ್ಗೆ
ಹೊಸ ಎನ್ಕ್ರೋಚ್ಮೆಂಟ್ ಇದ್ರಿದೇನ್ರಿ?
ಹೊಸ ಅಲ್ಲ, ಡಾಕ್ಯುಮೆಂಟ್
ಇದೇನ್ರಿ?
ಡಾಕ್ಯುಮೆಂಟ್ ಇಲ್ಲ ಸರ್.
ಒಂದ್ರಿ
ನೋಡಿ, ನಾನು
ಆಫೀಸರ್ ಮಾಡಿ.
ನೀವು ರಬ್ಬರ್ ಹೊಸ
ಮಾತಾಡೋದು ಕೇಳಿ.
ಹೊಸದಾಗಿ
ಎನ್ಕರೇಜ್ಮೆಂಟ್ ಏನ್ರಿ?
ನಾನು ಹೇಳುದು ಅದು ಇದ್ದದನ್ನು ಕಟ್ ಮಾಡಿ
ಮಾಡಿದ್ದು, ಹೊಸದಾಗಿ ಸ್ಟಾರ್ಟ್ ಮಾಡಿದ್ದು.
ಇದ್ದದ್ದನ್ನು ಕಟ್ ಮಾಡ್ಲಿಕ್ಕೆ
ಮಾಡಿದ್ದಾರೆ. ಆಯ್ತು,
ಸ್ಟಾರ್ಟಿಂಗ್ ಅಲ್ಲೇ ನಾವು ಅದನ್ನ
ಏನಾಗ್ಲಿಕ್ಕಿದೆ?
ಈಚೆ ಕೇಳಿ, ನಾನು ನೀವೇ ಮಾತಾಡ್ಕೊಂಡಿದ್ರೆ ನಾವ್ ಯಾಕೆ ಬಂದದ್ದು ಇಲ್ಲಿ?
ಇದು ಮಾಡಿದ್ದಷ್ಟೇ. ಹೇಳಿ ಸರ್, ಹೇಳಿ ಸರ್.
ಈಗ ನೀವು ನಾವು ಹೇಳುದೇನಂದ್ರೆ ಇಲ್ಲಿ ಡಾಕ್ಯುಮೆಂಟ್.
ಇವತ್ತು ಪೊಲೀಸ್ ಇಲಾಖೆಯವರು ಸಹ ರಕ್ಷಣೆ ಕೊಡ್ಲಿಕ್ಕೆ ಅಂತ ಬಂದಿದ್ದಾರೆ. ಯಾವುದೇ ಪೊಲೀಸ್ ಇಲಾಖೆಯವರ ಹತ್ರ ಆದೇಶ ಪ್ರತಿಗಳಿಲ್ಲ. ಅರಣ್ಯ ಇಲಾಖೆಯವರು ಇದನ್ನು ತೆರವುಗೊಳಿಸುವ ಸಂದರ್ಭದಲ್ಲಿ ಸೂಕ್ತ ರಕ್ಷಣೆ ಕೊಡಿ ಎನ್ನುವಂಥ ಆದೇಶ ಪ್ರತಿಗಳಿಲ್ಲದೆ ಬಂದಿರತಕ್ಕಂಥದ್ದು ಸಹ ಕಾನೂನು ರೀತಿಯಲ್ಲಿ ಇವತ್ತು ಅಕ್ಷಮ್ಯವಾಗಿರ್ತಕ್ಕಂಥ ಅಪರಾಧ. ಮತ್ತು ಅರಣ್ಯ ಇಲಾಖೆಯವರು ಯಾವುದೇ ನೋಟಿಸ್ಗಳನ್ನು ಕೊಡದೆ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆ ಅಡಿಯಲ್ಲಿ ಅಂಬೇಡ್ಕರ್ ಮಾಡಿರ್ತಕ್ಕಂಥ ಸಂವಿಧಾನದ ವ್ಯವಸ್ಥೆಯಲ್ಲಿ ನೋಟಿಸನ್ನು ಕೊಟ್ಟು ಆಮೇಲೆ ಅದರ ಪ್ರಕ್ರಿಯೆಯನ್ನು ಮಾಡಬೇಕಾಗ್ತದೆ. ಅದು ಯಾವುದೇ ನೋಟಿಸ್ ಇಲ್ಲದೆ, ಯಾವುದೇ ಇಲ್ಲದೆ. ಪ್ರಾಯಶಃ ಇವತ್ತು ಈ ಪರಿಸರದಲ್ಲಿ ನೋಡಿ ನೀವು, ಇಲ್ಲಿ ಸುಮಾರು 30-50 ವರ್ಷಗಳಲ್ಲಿ ಇರತಕ್ಕಂಥ ರಬ್ಬರ್ ಕೃಷಿ ಇದೆ. ಅದಕ್ಕಿಂತ ಮುಂಚೆ ಇಲ್ಲಿ ಗದ್ದೆ ಕೃಷಿಗಳನ್ನು ಮಾಡಿಕೊಂಡು ಬಂದಿರತಕ್ಕಂಥ ಒಂದು ವ್ಯವಸ್ಥೆ. ಪ್ರಾಯಶಃ ಸುಮಾರು 150 ವರ್ಷದಿಂದ ಇಲ್ಲಿ ಜನ ವಾಸವಾಗಿರ್ತಕ್ಕಂಥ ಈ ಪ್ರದೇಶದಲ್ಲಿ ಏಕಾಏಕಿ ಈಗ ಈ ರೀತಿಯ ರೌಡಿಸಂ ರೀತಿಯಲ್ಲಿ ಅರಣ್ಯ ಇಲಾಖೆ ವರ್ತನೆ ಮಾಡ್ತಕ್ಕಂಥದ್ದನ್ನು ಇದನ್ನು ಖಂಡಿತವಾಗಿ ನಾವೆಲ್ಲರೂ ಒಕ್ಕೊರಲಿನಿಂದ ಖಂಡಿಸ್ತಾ ಇದ್ದೇವೆ.